ಪಾಂಡವಪುರ ತಾಲೂಕು ಮಡಿವಾಳ ಸಂಘದ ಅಧ್ಯಕ್ಷ ಹರಳಹಳ್ಳಿ ರಾಮಚಂದ್ರ ನೇತೃತ್ವದಲ್ಲಿ ಮಡಿವಾಳ ಸಮಾಜದವರು ಒಗ್ಗೂಡಿ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಆಚರಿಸಿದರು. ಪಾಂಡವಪುರ ಪಟ್ಟಣದ ತಾಲೂಕು ಆಡಳಿತ ಸೌಧದ ಮುಂಭಾಗ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಸಮ್ಮುಖದಲ್ಲಿ ಮಡಿವಾಳ ಸಮಾಜದವರು ಮಾಚಿದೇವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಿದರು.
ಸಮಾಜದವ್ರದ್ದು ಏನು ಇವತ್ತು ಮಡಿವಾಳ ಸಮಾಜದ ಜಯಂತಿ ನಡೀತಾ ಇದೆ. ಇಲ್ಲಿ ಈ ಎಲ್ಲಾರು ಇವರೆಲ್ಲರೂ ಈಗೇನು ಹಿಂದೆಯಿಂದ ಎಲ್ಲ ಹಿಂದುಳಿದ ಜನಾಂಗದವರು ಇವರೆಲ್ಲರೂ ಸೇರ್ಕೊಂಡು ಕೆಲಸ ಮಾಡಿ ಅವ್ರದ್ದೇ ಆದಂಥ ವೃತ್ತಿಗಳನ್ನ ಕಟ್ಟಿ ಅವರಿಂದ ನಮ್ಮ ಜೀವನನ ಚೆನ್ನಾಗಿ ಕಟ್ಕೊಂಡು ಹೋಗೋಕ್ಕೆ ಅವಕಾಶ ಮಾಡಿಕೊಡುತ್ತ ಎಲ್ಲ ಜನಾಂಗದವರು ಈ ಮಡಿವಾಳದವ್ರಿಗೆ ಶುಭಾಶಯಗಳನ್ನ ಹೇಳ್ತಾ ಇವತ್ತೇನು ಜಯಂತಿ ಮಾಡ್ತಿದ್ವಿ, ಒಳ್ಳೇದಾಗ್ಲಿ ಅಂತ.
ಜಯಂತ್ಯೋತ್ಸವ. ಹಿಂದುಳಿದ ಜನಾಂಗ ಇದು ಮಾಡಿಕೊಂಡು.